ಏನದು ಚಿನ್ನು? ಹಾಂ, ಟೇಬಲ್ ಮೇಲೆ ಇಕ್ಕೋಗು. ಏಕೆ? ತಗೊಂಡೋಗಿ ಇಕ್ಕೋಗು, ತಿನ್ನೋಣ. ಹೋಗಮ್ಮ. ಟೇಬಲ್ ಮೇಲೆ ಇಕ್ಕು, ಓಪನ್ ಮಾಡೋಣ. ಎತ್ತು. ಓಪನ್ ಮಾಡು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಸಂಡೇ ಸ್ಪೆಷಲ್ಲು ಐಶ್ವರ್ಯ ಬಿರಿಯಾನಿ ತೊಗೊಂಬಂದವ್ರೆ. ಮನೇಲಿ ಮಾಡಿಲ್ಲ ನೋಡಿ, ಎರಡು ಬಿರಿಯಾನಿ ತೊಗೊಂಬಂದವ್ರೆ. ಆಮೇಲೆ ಆನಿಯನ್ಸು ಮತ್ತು ಸೌತೆಕಾಯಿ ಎರಡು ಕೊಟ್ಟವ್ರೆ. ಆಮೇಲೆ ಇದೇನೋ ಗೊತ್ತಿಲ್ಲ, ಮೊಸರು ಅಂತೂ ಗೊತ್ತಿಲ್ಲ, ಶೇರ್ವಾ ಅಂತೂ ಗೊತ್ತಿಲ್ಲ, ಇದು ಕೊಟ್ಟವ್ರೆ. ಆಮೇಲೆ ನೋಡಿ, ಅವ್ರಿಗೆ ಸ್ಪ್ರೈಟು, ನನಗೆ ಬಿಂದು ಜ್ಯೂಸ್. ತಿನ್ನೋಣ ಚಿನ್ನು? ಓಪನ್ ಮಾಡೋಣ. ಇಲ್ಲಿ ತುಂಬ ಟೇಸ್ಟಾಗಿರುತ್ತೆ. 150 ರುಪೀಸ್ ಒಂದು ಪ್ಲೇಟು. ನೋಡಿ, ಪೀಸ್ ಕೂಡ ನೋಡಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಪೀಸು, ತುಂಬ ಚೆನ್ನಾಗಿರುತ್ತೆ ನೋಡಿ. ಪೀಸ್ ನೋಡಿ, ಚೆನ್ನಾಗಿ ಬೆಂದಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಯಾರಾದರೂ ಟೇಸ್ಟ್ ಮಾಡಿಲ್ಲ ಅಂದರೆ ತಿನ್ನಿ, ಅಲ್ಲಿ ಹೋಗ್ಬಿಟ್ಟು ಟ್ರೈ ಮಾಡಿ ಒಂದು ಸರಿ, ಎಷ್ಟು ಚೆನ್ನಾಗಿರುತ್ತೋ ನೋಡಿ. ಬಿಸಿ ಬಿಸಿ ಐಶ್ವರ್ಯ ಬಿರಿಯಾನಿ ನೋಡಿ, ನನ್ನ ಮಗ ತಿಂತಾವನೆ. ತುಂಬ ಟೇಸ್ಟಾಗಿರುತ್ತೆ. 2-3 minutes of the video. Super. ಸಖತ್ತಾಗಿದೆ. ಚೆನ್ನಾಗಿದೆಯಲ್ಲ ನನ್ನ? Thank you ಪಪ್ಪ. ನೋಡಿ, ಇಲ್ಲಿ ಬಾಳೆ ಎಲೆ ಹಾಕಿದ್ದಾರೆ. ನನಗೆ ಬಾಳೆ ಎಲೆಯಲ್ಲಿ ಬಿರಿಯಾನಿ ತಿನ್ಬೇಕಂದ್ರೆ ತುಂಬ ಇಷ್ಟ. ಅಯ್ಯೋ, ಸೈಡ್ಗೆ ಹಾಕಪ್ಪ.
ಬಿಸಿ ಮಾಮ್. ಬಿರಿಯಾನಿ ತಿನ್ಕೊಂಡು ಸ್ಪ್ರೈಟ್ ಕುಡಿದ್ರೆ ಬಿಂದು ಜ್ಯೂಸು ತುಂಬ ಚೆನ್ನಾಗಿರುತ್ತೆ ನೋಡಿ. ಮೊಸರು ಬಜ್ಜಿ ಶೇರ್ವಾಲ. ಹಾಂ, ಸಾಕು ಸಾಕು ಸಾಕು. ನೋಡಿದ್ರಲ್ಲ, ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾಯಿದ್ರು, ಬಾಯ್ ಫ್ರೆಂಡ್ಸ್. ನೀವು ತಿನ್ನಿ. ಸಂಡೇ ಸ್ಪೆಷಲ್ ಏನು ಅಂತ ನಿಮ್ಮ ಮನೆಯಲ್ಲಿ ಕಮೆಂಟ್ ಮಾಡಿ. ಬಾಯ್.